ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದೇವಿ ಕ್ಷೇತ್ರದಲ್ಲಿ ಒಂದಾದ ಹೊನ್ನಾವರ ತಾಲೂಕಿನ ಬಳ್ಕೂರು ಗ್ರಾಮದ ಸುಂದರ ಪರಿಸರದಲ್ಲಿ ವಿರಾಜಿಸುತ್ತಿರುವ ನೀಲ್ಗೋಡ್ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಿ ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆಯಂದು ತೀರ್ಥ ಸ್ನಾನ ನಡೆಯುತ್ತದೆ. ಅಮಾವಾಸ್ಯೆಯಂದು ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸಿ ತೀರ್ಥ ಸ್ನಾನದಲ್ಲಿ ಪಾಲ್ಗೊಳ್ಳುವುದು ವಿಶೇಷ. ಇಂದು ಮಂಗಳವಾರ ದೀಪಾವಳಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದು ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡು ಕೃತಾರ್ಥರಾದರು. ದೇವಾಲಯದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಡೆಯುವ ದರ್ಶನದಲ್ಲಿ ದೇವಿ ಸೂಚಿಸಿದ ಸೂಚನೆಯಂತೆ ಭಕ್ತರು ಅಮಾವಾಸ್ಯೆಯಂದು ತೀರ್ಥ ಸ್ನಾನ ಮಾಡುತ್ತಾರೆ. ಪ್ರಧಾನ ಅರ್ಚಕರಾದ ಮಹಾದೇವ್ ಸ್ವಾಮಿಯವರ ಮಾರ್ಗದರ್ಶನದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಭಕ್ತರಿಗಾಗಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ. ಇಲ್ಲಿಗೆ ಪ್ರತಿನಿತ್ಯ ಮದುವೆಯಾಗದವರು, ವಿದ್ಯಾರ್ಥಿಗಳು, ಮಕ್ಕಳಾಗದವರು, ಸಾಲಬಾಧೆ, ಆರೋಗ್ಯ ಸಮಸ್ಯೆ, ನಿರುದ್ಯೋಗ ಸಮಸ್ಯೆಗಳಿಗಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ಬಂದು ಪ್ರಾರ್ಥಿಸುತ್ತಾರೆ. ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯದಿಂದಲೂ ಇಲ್ಲಿಗೆ ಬರುತ್ತಾರೆ. ಅಮಾವಾಸ್ಯೆಯಂದು ತೀರ್ಥ ಸ್ನಾನ ಇಲ್ಲಿ ವಿಶೇಷವಾಗಿದೆ. ಇಲ್ಲಿ ಪ್ರತಿನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತದೆ. ಪ್ರತಿ ಅಮಾವಾಸ್ಯೆಯಂದು ತೀರ್ಥ ಸ್ನಾನ, ಪ್ರತಿ ಸಂಕಷ್ಟಿಯಂದು ಭಕ್ತರ ಸಂಕಷ್ಟ ನಿವಾರಣೆಗಾಗಿ ಗಣಹೋಮ ನಡೆಯುತ್ತದೆ. ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಲೋಕ ಕಲ್ಯಾಣಾರ್ಥವಾಗಿ ನವಚಂಡಿಕಾ ಯಾಗವು ಮಹಾದೇವ್ ಸ್ವಾಮಿಯವರ ಮುಂದಾಳತ್ವದಲ್ಲಿ ವೈದಿಕರ ಮೂಲಕ ನಡೆಯುತ್ತದೆ. ಪ್ರತಿ ಅಮಾವಾಸ್ಯೆಯಂದು ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸಿ ನವಚಂಡಿಕಾ ಯಾಗ ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡು ಪುನೀತರಾಗುತ್ತಾರೆ. ಇಲ್ಲಿನ ಸತ್ಯದೇವತೆಯ ಬಳಿ ನನ್ನ ಕೆಲಸ ಮಾಡಿಕೊಡಿ, ನಿನಗೆ ಎರಡು ಗಂಟೆ ಬಾಳೆಕೊನೆ ಕೊಡುತ್ತೇನೆ ಎಂದು ಹರಕೆ ಕಟ್ಟಿಕೊಂಡರೆ ತಕ್ಷಣ ಪರಿಹಾರ ನೀಡಿರುವ ಎಷ್ಟೋ ಉದಾಹರಣೆ ಕಾಣಸಿಗುತ್ತದೆ. ಇಲ್ಲಿ ಸತ್ಯದೇವತೆಯಲ್ಲಿ ಹರಕೆ ಮಾಡಿಕೊಂಡ ನೂರಾರು ಭಕ್ತರು ಬಾಳೆಗೊನೆ ಪೂಜೆ ಗಂಟೆ ಸಲ್ಲಿಸುತ್ತಿರುವುದೇ ಸಾಕ್ಷಿ.
ಇಂದು ಮಂಗಳವಾರ ಅಮಾವಾಸ್ಯೆಯ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಭಕ್ತರ ಅನುಕೂಲಕ್ಕಾಗಿ ಪ್ರತಿ ಒಂದು ತಾಸಿಗೆ ತೀರ್ಥ ಸ್ನಾನ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸಿ ದೇವಿಗೆ ಉಡಿ ಸೇವೆ, ತುಪ್ಪದ ದೀಪ ಸೇವೆ, ಹೂವಿನ ಅಲಂಕಾರ ಸೇವೆ, ಹಣ್ಣುಕಾಯಿ ಸೇವೆ, ಅನ್ನದಾನ ಸೇವೆ, ನವಚಂಡಿಕಾ ಸೇವೆ ಸಲ್ಲಿಸಿದರು. ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆದವು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ತೀರ್ಥ ಸ್ನಾನದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದರು. ಇಂದು ಅನ್ನದಾನ ಸೇವೆ, ಹೂವಿನ ಅಲಂಕಾರ ಸೇವೆ, ವಿಶೇಷ ಸೇವೆ ಸಲ್ಲಿಸಿದವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ದೇವಾಲಯದ ಪ್ರಧಾನ ಅರ್ಚಕರಾದ ಮಾದೇವ ಸ್ವಾಮಿ ಅವರು ಮಾತನಾಡಿ, ಇಂದು ದೀಪಾವಳಿ ಅಮಾವಾಸ್ಯೆ ನಿಮಿತ್ತವಾಗಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಹೋಮ ಹವನಗಳು, ಧಾರ್ಮಿಕ ಕಾರ್ಯಗಳು ನಡೆದಿವೆ. ಇಂದು ದೀಪಾವಳಿ ನಿಮಿತ್ತವಾಗಿ ಭಕ್ತರ ಅನುಕೂಲಕ್ಕಾಗಿ ಬೆಳಗ್ಗೆಯಿಂದಲೇ ತೀರ್ಥ ಸ್ನಾನ ನಡೆದಿದೆ. ಭಕ್ತರ ಒಳಿತನ್ನುಂಟು ಮಾಡಿ ತಾಯಿ ಸೇವೆಯನ್ನು ಪಡೆಯುತ್ತಿದ್ದಾಳೆ. ಎಲ್ಲರಿಗೂ ದೇವಿ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು.
ದೇವಸ್ಥಾನ ಶ್ರೀ ಕ್ಷೇತ್ರ ನೀಲಗೋಡು ಅಮ್ಮನವರ ಸನ್ನಿಧಾನದಲ್ಲಿ ಪ್ರಕಾರವಾಗಿ ದೀಪಾವಳಿ ಆದ್ರಿಂದ ವಿಶೇಷವಾಗಿ ಪ್ರಕಾರ ಅಮ್ಮನವರಿಗೆ ಅಲಂಕಾರಗಳು, ಅಲಂಕಾರ ಪ್ರಕಾರ ಪೂಜೆ, ವಿಶೇಷವಾದ ಬೆಳಿಗ್ಗೆ ಫಲಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಪೂಜೆ ಮತ್ತು ವಿಶೇಷವಾದಂಥ ಪ್ರಕಾರ ಹೋಮ ಹವನಗಳು ಮತ್ತು ಅನೇಕ ಅನೇಕ ಪ್ರಕಾರ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಕಾರ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತು ದೀಪಾವಳಿ ಆದ್ರಿಂದ ಈ ಅಮಾವಾಸ್ಯೆ ಅಂತ ಹೇಳಿದ್ರೆ ಪ್ರಕಾರ ಹನ್ನೆರಡು ಪ್ರಕಾರವಾಗಿ ವರೆಗೆ ಪ್ರಕಾರ ತೀರ್ಥಸ್ನಾನ ಪ್ರಾರಂಭ ಆಗ್ತೈತೆ. ಇವತ್ತು ಪ್ರಕಾರ ದೀಪಾವಳಿ ಜನಸಂಖ್ಯೆ ಜಾಸ್ತಿ ಇದ್ರಿಂದ ಈ ದಿನದಲ್ಲಿ ಪ್ರಕಾರವಾಗಿ ಪ್ರತಿ ಪ್ರಕಾರ ಬೆಳಿಗ್ಗೆ ಒಂದು ಪ್ರಕಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ತೀರ್ಥಸ್ನಾನ ಮತ್ತು ಹತ್ತುವರೆಗೆ ಒಂದು ತೀರ್ಥಸ್ನಾನ ಮತ್ತು ಹನ್ನೊಂದುವರೆಗೆ ಒಂದು ತೀರ್ಥಸ್ನಾನ ಆಯಿತು. ಮತ್ತು ಈಗಲೂ ಸಹ ಪ್ರಕಾರ ತೀರ್ಥಸ್ನಾನ ನಡೀತಾ ಇದೆ. ರಾಜ್ಯದ ಪ್ರಕಾರ ಮೂಲೆ ಮೂಲೆಯಿಂದ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ಒಂಬತ್ತು ಅಮಾವಾಸ್ಯೆ ಯಾರು ನಿರಂತರವಾಗಿ ಕ್ಷೇತ್ರಕ್ಕೆ ಬರ್ತಾರೆ. ಇವತ್ತು ಪ್ರಕಾರವಾಗಿ ಈ ಶಕ್ತಿಗಳು ಮಹಿಮೆ ಅಪಾರವಾಗಿ ದೇವಿದಿದ್ರಿಂದ ಇಲ್ಲಿ ಬರುವಂತ ಭಕ್ತರಿಗೆ ಎಲ್ಲರಿಗೂ ಒಳ್ಳೆಯದನ್ನಾಗಿದೆ. ಈ ಕ್ಷೇತ್ರಕ್ಕೆ ನಡ್ಕೊಳ್ತಿದ್ದಂಥ ಭಕ್ತರು ಎಲ್ಲರೂ ಹೇಳ್ತಾರೆ ನಮಗೆ. ಈಗ ನೋಡಬಹುದು ನೀವು ಅಲ್ಲಿ ಪ್ರಕಾರ ಸತ್ಯದೇವಿ ಗುಡಿ ಹತ್ರ ಹೋದ್ರೆ ನೀವು ನೋಡಬಹುದು, ಎಷ್ಟೋ ಬಾಳೆಕೊನೆಗಳು, ಎಷ್ಟೋ ಗಂಟೆಗಳು, ಎಷ್ಟೋ ಪ್ರಕಾರ ಸೇವೆಗಳು ಅಲ್ಲೆಲ್ಲ ನಡೀತಾ ಇದೆ. ಅದೆಲ್ಲ ಭಕ್ತರಿಗೆ ಅದನ್ನು ಒಳಿತನ್ನು ಮಾಡಿಕೊಂಡು ಆ ಸೇವೆಯನ್ನು ಆ ದೇವಿ ಪಡಿತಾ ಇದ್ದಾಳೆ. ಅದಕ್ಕೆ ಈ ಕ್ಷೇತ್ರದ ಪ್ರಕಾರ ದೀಪಾವಳಿ ಅಮಾವಾಸ್ಯೆ ಆದ್ರಿಂದ ವಿಶೇಷವಾದಂಥ ಪ್ರಕಾರ ಭಕ್ತಾದಿಗಳು ರಾಜ್ಯ ಮತ್ತು ಹೊರರಾಜ್ಯಗಳಿಂದಲೂ ಸಹ ಕ್ಷೇತ್ರಕ್ಕೆ ಬಂದು ಹೋಗ್ತಾ ಇದ್ದಾರೆ. ಅದಕ್ಕೆ ದೇವಿಯ ಪ್ರಕಾರ ಮಹಿಮೆ ಅಪಾರ. ಇವತ್ತು ವಿಶೇಷವಾಗಿ ಪ್ರಕಾರ ಅಂತ ಹೇಳಿದ್ರೆ ದೇವರಿಗೆ ಅಮ್ಮನವರಿಗೆ ಪ್ರಕಾರ ಅಲಂಕಾರ ಪ್ರತಿ ಅಮಾವಾಸ್ಯೆಗೂ ಏನು ಧಾರ್ಮಿಕ ಕಾರ್ಯಕ್ರಮ ನಡೀತದೋ ಅದು ನಡೀತದೆ. ಅದಕ್ಕೆ ಪ್ರಕಾರ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾವು ಸಹ ಪ್ರಾರ್ಥಿಸಿದ್ದೀವಿ. ಎಲ್ಲ ಭಕ್ತರು ಇಲ್ಲಿ ಸೇವೆ ಸಲ್ಲಿಸಿ ಹೋಗಿದ್ದಾರೆ, ಅವರೆಲ್ಲರಿಗೂ ಒಳ್ಳೆಯದಾಗಲಿ.